ನಮಸ್ಕಾರ ವೀಕ್ಷಕರೇ, R ನ್ಯೂಸ್ಗೆ ಸ್ವಾಗತ. ನಾನು ಪರ್ವೇಜ್ ಫನಿಬನ್.
ನಿನ್ನೆ ಸೆನ್ ಪೊಲೀಸ್ ಸ್ಟೇಷನ್ದಲ್ಲಿ ಒಬ್ಬರು ಸುಧೀರ್ ಮಿಶ್ರಾ ಅಂತ ಒಂದು ಕೇಸ್ ರಿಜಿಸ್ಟರ್ಡ್ ಮಾಡಿದ್ವಿ. ಇದರಲ್ಲಿ ನಾವು ಕೇಸ್ ಯಾಕೆ ರಿಜಿಸ್ಟರ್ ಮಾಡಿದ್ವಿ? ಯಾಕಂದರೆ ಅವರು ಒಂದು ಫೇಕ್ ನ್ಯೂಸ್, ಈ ಗಣೇಶ ಹಬ್ಬ ಬಗ್ಗೆ ಒಂದು ಫೇಕ್ ನ್ಯೂಸ್ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಅವರು ಸ್ಪ್ರೆಡ್ ಮಾಡಿದ್ದಾರೆ. ಇಲ್ಲಿ ಗಣೇಶ್ ಹಬ್ಬದಲ್ಲಿ ಎಲ್ಲ ಶಾಂತಿ ರೀತಿಯಾಗಿ ಅದು ಸೆಲೆಬ್ರೇಷನ್ ಅದು ಆಗಿದೆ, ಮುಗಿದೆ. ಆದರೆ ಅವರು ಅವ್ರ ಪ್ರೊಫೈಲ್ದಲ್ಲಿ ಒಂದು ಫೇಕ್ ನ್ಯೂಸ್ ಹಾಕಿದ್ದಾರೆ. ಇಲ್ಲಿ ಬೆಳಗಾವಿ ಸಿಟಿನಲ್ಲಿ ಒಂದು ಕಲ್ಲು ತೂರಾಟ ಆಗಿದೆ, ಸಾಕಷ್ಟು ಜನ ಇಂಜರ್ಡ್ ಆಗಿದ್ದಾರಂತೆ, ಹಾಗೆ ಫೇಕ್ ನ್ಯೂಸ್ ಅವರು ಮಾಡಿದ್ದಾರೆ. ಅದಕ್ಕೋಸ್ಕರ ನಿನ್ನೆ ಸೆನ್ ಪೊಲೀಸ್ ಸ್ಟೇಷನ್ದಲ್ಲಿ ನಾವು ಒಂದು ಸುಮೋಟೋ ಕೇಸ್ ನಾವು ತೊಗೊಂಡಿದ್ವಿ. ಇದು ಈ ಈ ಇದರಲ್ಲಿ ನಾನು ಎಲ್ಲರಿಗೆ ಒಂದು ಸಂದೇಶ ನಾನು ಕೊಡಬೇಕು. ದಯವಿಟ್ಟು ಈ ಥರ ಫೇಕ್ ನ್ಯೂಸ್ ದಯವಿಟ್ಟು ನಿಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಅಥವಾ ಇನ್ ಎವ್ರಿವೇರ್ ದಯವಿಟ್ಟು ನೀವು ಸರ್ಕ್ಯುಲೇಟ್ ಮಾಡಬೇಡ. ಮತ್ತು no one should spread such kind of fake news. ಯಾಕಂದರೆ ಫೇಕ್ ನ್ಯೂಸ್ ಯಾರು ಹಾಕ್ತಾರೆ ಅವ್ರ ಮೇಲೆ ನಾವು ಸ್ಟ್ರಿಕ್ಟ್ ಆ್ಯಕ್ಷನ್ ನಾವು ತೊಗೊಳ್ತೀವಿ.
ಇದರಿಂದ ಸಮಾಜದ ಶಾಂತಿ ಕೂಡ ಕದಡುವಂಥದ್ದು. ಈ ಥರ ಫೇಕ್ ನ್ಯೂಸ್ಗಳನ್ನು ಹಾಕೋದ್ರ ಮೂಲಕ ಸಮಾಜದ ಶಾಂತಿ ಕದಡುವಂಥ ಯತ್ನ ಮಾಡ್ತಾರೆ.
ಹೌದು, ಸೊ ಇದು ಎಲ್ಲ ತಪ್ಪಿದೆ. ಯಾಕಂದರೆ ಇದು ಸಮಾಜದಲ್ಲಿ ಅದು ಸ್ವಲ್ಪ ಸೋಷಿಯಲ್ ಡಿಸ್ಟರ್ಬೆನ್ಸ್ ಅದು ಕ್ರಿಯೇಟ್ ಆಗ್ತಾ ಇದೆ. ಬಹುಶಃ ಕೆಲವರು ಜನ ಅದು ಫೇಕ್ ನ್ಯೂಸ್ ಮೇಲೆ ನಂಬಿಕೆ ಇಟ್ಕೊಂಡು ಮತ್ತೆ ಬೇರೆ ರೀತಿ ಯೋಚನೆ ಮಾಡ್ತಾರೆ. So this is not proper. We will have to take action.
Thanks.